ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ಸುಖ ಸಂತೋಷ ತುಂಬಿ ಮನನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು, ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು. ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ. ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮೈಯ ಮರವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದೆ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರ ನನ್ನ ಬಂಗಾರದಂಥ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ, ನಾದ ಸ್ವರದ ಜೋಡಿ ಜೊತೆಗೆ ತೌರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವನ್ನು ಹಾಸುವೆನು, ಸಾರೋಟಿನಲ್ಲಿ ಮಾಡಿ ಹರಸುತ್ತ ಹಾಡುವೆನು, ಕಣ್ಣೊರೆಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು, ದೈವ ತಂದಂತವರ ನೀನು ಈ ಅಣ್ಣ ಗೆಲ್ದು. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ಸೀನು ಕಂಟಿನ್ಯೂ ಅಣ್ಣ
ಲೈಟ್ ಆಫ್ ಮಾಡಿ ಸರ್. ಏನು ಅಣ್ಣ ತಂಗಿ ಇಬ್ಬರು ತುಂಬಾ ಸಂತೋಷದಿಂದ ಕಾಣ್ತಿದೆಯಲ್ಲ, ನಾನು ಬಂದಿದ್ದರಿಂದ ನಿಮ್ಮ ಖುಷಿಗೇನಾದ್ರು ಭಂಗ ಉಂಟಾಯಿತೆ?
ಅಣ್ಣ
ಬಾರೋ, ಹಾಗೇನಿಲ್ಲ ಕಣೋ ಗಜೇಂದ್ರ, ನೀನು ಕೂಡ ನಮ್ಮ ಕುಟುಂಬದಲ್ಲಿ ಒಬ್ಬ ಇದ್ದಾಗೆ. ಮೂವರು ಸೇರಿ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಬೇಕು.
ಅಣ್ಣ ಬಾಯಿ. ಚಂದ್ರಣ್ಣ ಒಂದ್ ಕಣ್ಣಾದ್ರೆ ನೀನು ನನಗೆ ಇನ್ನೊಂದು ಕಣ್ಣು. ನೋಡು, ನೀನ್ ಮಾಡಿದ ಸಹಾಯದಿಂದನೇ ಇವತ್ತು ಯಾವುದೇ ತೊಂದರೆ ಇಲ್ಲದೆ ನನ್ನ ವಿದ್ಯಾಭ್ಯಾಸ ಸರಾಗವಾಗಿ ಸಾಗ್ತಾ ಇದೆ. ನಿನ್ನಿಂದ ನಮ್ಮ ಜೀವನ ಎಷ್ಟು ಸುಖವಾಗಿದೆ. ಒಂದ್ ವೇಳೆ ನೀನ್ ನಮ್ಮ ಬದುಕಲ್ಲಿ ಇಲ್ಲ ಅಂದಿದ್ರೆ ಇನ್ನೂ ಅದೇನೇನು ಕಷ್ಟಗಳನ್ನ ನಾವು ಅನುಭವಿಸ್ಬೇಕಾಗ್ತಿತ್ತೋ ಏನೋ.
ಆಗು
ಹೌದು ಗಜೇಂದ್ರ, ನಾಗು ಹೇಳುವ ಹಾಗೆ ಯಾವ ಜನ್ಮದಲ್ಲಿ ನೀನು ನನ್ನ ತಮ್ಮನಾಗಿದ್ದೀಯೋ ಕಾಣೆ. ಒಡ ಹುಟ್ಟದಿದ್ದರೂ ಉತ್ತಮ ಸ್ನೇಹಿತನಾಗಿ ನಮ್ಮೆಲ್ಲ ಕಷ್ಟಗಳಲ್ಲಿ ಭಾಗಿಯಾಗಿ ನಮ್ಮ ಕಷ್ಟಗಳನ್ನು ಬಗೆಹರಿಸ್ತಾ ಇದೆಯಾ. ನೀನು ನಮ್ಮ ಪಾಲಿಗೆ ಅವತರಿಸಿ ಬಂದ ದೇವತಾ ಮನುಷ್ಯ ಕಣೋ.
ಏನು ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು ದೇವರು ಮಾಡಿ ದೇವರ ಗುಡಿಯಲ್ಲಿ ಕೂಡಾಕಿವಂತೆ ಕಾಣುತ್ತಿದೆಯಲ್ಲ ಚಂದ್ರು, ನನಗೂ ತಾನೇ ಯಾರಿದ್ದಾರೆ ಹೇಳು? ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಾಶ್ರಮದಲ್ಲಿ ಇದ್ದುಕೊಂಡು ಒಂದು ಹಂತಕ್ಕೆ ಬಂದೆ. ನೀವು ಸಿಕ್ಕಿದ ಮೇಲೆ ನಾನು ಕಳೆದುಕೊಂಡಿದ್ದ ನನ್ನ ತಂದೆ ತಾಯಿ ಪ್ರೀತಿಯನ್ನ ನಿಮ್ಮಲ್ಲಿ ಕಂಡೆ. ನೀವು ತೋರಿಸಿದ ಆ ಪ್ರೀತಿ ವಾತ್ಸಲ್ಯಕ್ಕೆ ನನ್ನ ದಿಕ್ಕನ್ನೇ ಬದಲಾಯಿಸಿತು. ಆ ನಂತರ ಸಣ್ಣ ಪುಟ್ಟ ಕ್ಲಿನಿಕ್ನಲ್ಲಿ ಕೆಲಸ ಮಾಡಿಕೊಂಡು ಇದ್ದೆ. ಆ ನಂತರ ಎಡ್ಕೋಳ್ ಸ್ವಾಮಿಗಳ ಆಶೀರ್ವಾದದಿಂದ ಸಿದ್ದರಾಮುಂಡಿ ಗೌರ್ಮೆಂಟ್ ಹಾಸ್ಪಿಟಲ್ ಜನರಿಗೆ ಆಶೀರ್ವಾದ ಕೊಟ್ಟಿದ್ದಾರೆ. ಸ್ವೀಟ್ ತಂದಿದ್ದೀನಿ, ಸಿಹಿ ತಿನ್ನಿ.
ಗಜೇಂದ್ರ, ಸಿಹಿ ತುಂಬ ಚೆನ್ನಾಗಿದೆ ಕಣೋ. ನೀನು ಇನ್ನು ಎತ್ತರಕ್ಕೆ ಬೆಳಬೇಕು ಕಣೋ. ಅದೇ ಈ ನನ್ನ ಅಣ್ಣಯ್ಯನ ಆಸೆ.
ಅಣ್ಣ, ನೀನ್ ಕಷ್ಟಪಟ್ಟಿದ್ಯಾ, ಆ ದೇವರು ಅದಕ್ಕೆ ಪ್ರತಿಫಲನ ಕೊಟ್ಟಿದ್ದಾನೆ. ಯಾವತ್ತು ನಮ್ಮ ಕಷ್ಟಕ್ಕೆ ಆ ದೇವರು ನೆರವಾಗಿ ನಿಲ್ತೇ ನಿಲ್ತಾನೆ ಅಣ್ಣ. ನೋಡು, ಸಿಹಿ ಸುದ್ದಿ ತಗೊಂಡು ಮನೆಗೆ ಬಂದಿದ್ಯಾ, ಸಿಹಿ ಅಡುಗೆ ಮಾಡ್ತೀನಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ, ಸರಿನಾ?
ನಾಗು, ಈ ನಿಮ್ಮ ಶುಭ ಆರೈಕೆ ಯಾವಾಗಲೂ ಹೀಗೆ ನನ್ನ ಮೇಲೆ ಇರಲಮ್ಮ. ಬನ್ನಿ, ಸಿಹಿಯಾಗಿ ಊಟ ಮಾಡೋಣ.
ಅದು ಯಾವಾಗಲೂ ಇದ್ದೇ ಇರುತ್ತೆ ಅಲ್ವೇ ನಮ್ಮ ನಾಗವೇಣಿ?
ಅದೆಲ್ಲ ಇರುತ್ತೆ, ಅಡುಗೆ ನಾನು ಒಬ್ಳ ಕೈಲೇ ಮಾಡೋಕ್ಕಾಗಲ್ಲ, ಬಂದು ಸಹಾಯ ಮಾಡಿ. ಬನ್ನಿ ಬನ್ನಿ.
ಸರಿ ಬನ್ನಿ ಹೋಗಮ್ಮ ಊಟ.
ನಾನು ಮಾಡ್ತೀನಿ ಬಾಮ.